ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕಂಕನವಾಡಿ ಹಾಲಸಿದ್ದೇಶ್ವರ ಜಾತ್ರೆ ಪ್ರತಿ ವರ್ಷ ವರ್ಷದಲ್ಲಿ 2 ಬಾರಿ ನಡೀತಕ್ಕಂಥ ಜಾತ್ರೆ. ಈ ಜಾತ್ರೆ ಕರಿ ಕಟ್ಟಿತಂದ್ರೆ ಕರಿ ಹರಿತರಕನು ಕೂಡ 7 ದಿನದವರೆಗೆ ಭವ್ಯವಾದ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಟಗರಿನ ಕಾಳಗ ಇಟ್ಟಿದ್ದಾರೆ, ತೇರುಬಂಡಿ ಇಟ್ಟಿದ್ದಾರೆ, ಎತ್ತುಗಳ ಹೋರಿಗಳ ಸ್ಪರ್ಧೆಗಳನ್ನು ಕೂಡ ನೆರವೇರಿಸಿದ್ದಾರೆ. ಅದಲ್ಲದೆ ಸುಪ್ರಸಿದ್ಧ ಉತ್ತರ ಕರ್ನಾಟಕದಲ್ಲಿ ಡೊಳ್ಳಿನ ಹಾಡುಗಳ ಪ್ರಸಿದ್ಧ ಆಗಿರ್ತಕ್ಕಂಥ ಅಫ್ಜಲ್ಪುರ ಪುಂಡ್ಲಿಕನ ಅವ್ರದ್ದು, ಅದೇ ತೆರನಾಗಿ ಶ್ರೀಯುತ ಇಂಡಿ ತಾಲೂಕಾ ಬಸನಾಳದ ಸುಚಿತ್ರನ ಮೇಳವನ್ನು ಕೂಡ ಇಲ್ಲಿ ಕರೆಸಿದ್ದೀವಿ. ವಿಶೇಷವಾಗಿ ಈ ದೇವ್ರದ್ದು ಏನಪ್ಪಾ ಅಂತ ಕೇಳಿದ್ರೆ, ಜಾತ್ರೆಯಲ್ಲಿ ವಿಶೇಷವಾಗಿ ಈ ಸಸ್ಯಾಹಾರಿ ದೇವರುಗಳಲ್ಲಿ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಇಡೀ ನಮ್ಮ ಹಾಲು ಮತದೊಳಗೆ ಕುಲಕೋಟಿ 33 ಕೋಟಿ ದೇವತೆಗಳಲ್ಲಿ 3 ಹೊತ್ತು ಪೂಜೆ ಆಗಿರ್ತಕ್ಕಂಥ ದೇವ್ರು ಯಾವುದಂದ್ರೆ ಅದು ನಮ್ಮ ಕಂಕನೋಡಿ ಹಲಸಿದ್ದ ಮುತ್ಯ ಅಂತ ಭಾಳ ಅದ್ಭುತವಾಗಿರ್ತಕ್ಕಂಥ 3 ಹೊತ್ತು ಪೂಜೆ ನೆರವೇರ್ತದೆ. ನಮ್ಮಪ್ಪ ಹಾಲಪ್ಪಗ ಈ ಕಂಕನೋಡಿ ಗ್ರಾಮದ ದೇಸಾಯರು ಬಂದು ಕರಿ ಕಟ್ಟ್ರೆ ಅಂದ್ರೆ ಕರಿ ಮತ್ತು ಅವರೇ ಬಂದು ಹರಿತಕ್ಕಂಥ ಪದ್ಧತಿ ಇಲ್ಲದ. ದೇಸಾರ ಯಾಕೆ ಕರಿ ಹರಿತಾರ ಅಂತ ಕೇಳಿದ್ರೆ, ಈ ಭಾಗದೊಳಗೆ ದೇಸಾರ ಕಿಲ್ಲಾರುಗಳು ಬರ್ತಿದ್ದು, ಕಿಲ್ಲಾರುಗಳಂದ್ರೆ ಆಕಳುಗಳ, ಅವ್ರ ಆಕಳುಗಳು ಬಿಟ್ಟು ಹೋಗ್ತಿನೊಳಗೆ ನಮ್ಮ ಹಾಲ್ಸಿದ್ದ ಸರ್ಪ ರೂಪದಲ್ಲಿ ಬಂದ ಆಕಳ ಹಾಲನ್ನು ಕುಡಿದ ಇತಿಹಾಸ ಮಾಡಿದ್ದಾನೆ. ಆ ಆಳ ಮನುಷ್ಯ ಹೋಗಿ ಹೇಳಿದಾಗ ಸಾಕ್ಷಾತ್ ದೇಸಾರನೇ ಬಂದು ನೋಡ್ತಾ ಇದ್ದಾರೆ. ನಿಜವಾಗಿಯೂ ನಾನು ಹಾವಲ್ಲ, ನಿಮ್ಮೂರಿಗೆ ನಾ ಏನು ಬಂದಿರೋದು ಅಪ್ಪಾಜಿ ವಾಡಿದಿಂದ ಹುಕ್ಕೇರಿ ನಾಡದಿಂದ ಕಂಕನೋಡಿಗೆ ಇಲ್ಲಿ ನೆಲೆಸಲಿಕ್ಕೆ, ಇಲ್ಲಿ ನೆಲೆಸಿ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ನಾನು ಸರ್ಪಿನ ರೂಪದಾಗ ಬಂದನಿ. ನಾನು ನಿಜವಾಗಿಯೂ ಹಾಲ್ಸಿದ್ದದನಿ, ನನಗೆ ದಿನಾಲು ಮೂರು ಹೊತ್ತು ಪೂಜೆ ಆಗಬೇಕು, ಕರಿ ನೀನ ಕಟ್ಟಬೇಕು, ಕರಿ ಏರಿಯಾಕ ನೀನ ಬರ್ಬೇಕಂತ ತಿಳಿದ ನಮ್ಮಪ್ಪ ಹಾಲ್ಸಿದ್ದ ಅಂದ ಮಾಡಿರ್ತಕ್ಕಂಥ ಪವಾಡ ಇವತ್ತಿಗೂ ಕೂಡ ಏನು ಮಾಡೈತೆ ಅಂತ ಹೇಳಿದ್ರೆ ಕಂಕನವಾಡಿ ಗ್ರಾಮದೊಳಗೆ ನೆರವೇರಿದ. ಇವತ್ತು ಪೂಜಾರಿಗಳಿಗೆ ಯಾರು ಪೂಜೆ ಬರ್ತದಲ್ಲ, ಆ ಪೂಜೆ ಮಾಡ್ತಕ್ಕಂಥವ್ರು ಅವ್ರಿಗೆ ಎಷ್ಟು ದಿನ ಇರ್ತೈತೆ ಅಷ್ಟು ದಿನ ಇಲ್ಲೇ ಬಂದು ಹೋಮ ಜಳಕ ಮಾಡಿ ನೇಮದಿಂದ ಪುಷ್ಪಹಾರವನ್ನು ತಂದು ಪೂಜೆ ಮಾಡಿ ದೇವರಿಗೆ ಭಕ್ತಿಪೂರ್ವಕ ನಡ್ಕೊಳ್ತಕ್ಕಂಥ ಕೆಲಸ ನಮ್ಮ ಎಲ್ಲ ಪೂಜಾರಿ ವರ್ಗದವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ಜಾತಿಹೀನನ ಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿ ಏನೇ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಉಕ್ತಿಯಂತೆ ಇಡೀ ಕರ್ನಾಟಕ ಮಹಾರಾಷ್ಟ್ರ ದೇಶದ ತುಂಬೆಲ್ಲ ಸದ್ಭಕ್ತರು ನಮ್ಮಪ್ಪ ಹಾಲಸಿದ್ದನ ಗುಡಿಗೆ ಬರ್ತಾರೋ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಹಾಲಸಿದ್ದೇಶ್ವರ ಹಾಗೂ ವಿಠ್ಠಲ ದೇವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾತ್ರೆಯ ನಿಮಿತ್ತವಾಗಿ 2ನೇ ತಾರೀಕಿನಿಂದ 2/10/2025ರಿಂದ 8/10/2025ರವರೆಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಕರಿ ಕಟ್ಟುವ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡು ಮೊದಲನೇದಾಗಿ ಒಂದು ನಮ್ಮ ಹೊಸ ಪ್ರಯೋಗದತ್ತ ತೆರಬಂಡಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ತೆರಬಂಡಿ ಸ್ಪರ್ಧೆಯು ಕೂಡ ಯಶಸ್ವಿಗೊಂಡು ನಂತರ ಅದರ ಮಾರನೇ ದಿವಸ 6ನೇ ತಾರೀಕು ರಾಜ್ಯ ಮಟ್ಟದ ಜಾನುವಾರು ಇದು ಬಂಡೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಅದು ಮುಂಜಾನೆಯಿಂದ ಸಾಯಂಕಾಲವರೆಗೆ ಅತಿ ವಿಜೃಂಭಣೆಯಿಂದ ನಡೆದು ಅದು ಯಶಸ್ವಿಗೊಂಡು ನಂತರ ಅದೇ ದಿವಸ ರಾಜ್ಯ ಮಟ್ಟದ ಟಗರಿನ ಕಾಳಗವನ್ನು ಏರ್ಪಡಿಸಿದ್ದೀವಿ. ಅದು ಕೂಡ ಯಶಸ್ವಿಗೊಂಡು ಇಂದು ನಿನ್ನೆ ತಾಯಿ ಬ್ಯಾಕುಡದಿಂದ ಗ್ರಾಮ ದೇವತೆಯಾದ ಲಕ್ಷ್ಮೀ ದೇವಿಯು ಕೂಡ ನಮ್ಮ ಗ್ರಾಮಕ್ಕೆ ಆಗಮಿಸಿ ಅದು ಕಾರ್ಯಕ್ರಮ ಯಶಸ್ವಿಗೊಂಡು ಇವತ್ತು ನಿನ್ನೆ ಅದೇ ರೀತಿ ನಿನ್ನೆ ರಾಜ್ಯ ಮಟ್ಟದ ಜಾನುವಾರುಗಳ ಪ್ರದರ್ಶನವನ್ನು ಕೂಡ ಏರ್ಪಡಿಸಿದ್ದೀವಿ.
ನೀನು ಪ್ರದರ್ಶನ.
ಅದು ಕೂಡ ಪ್ರದರ್ಶನವೂ ಯಶಸ್ವಿಗೊಂಡು ಇಂದು ಎರಡು ಮೇಳಗಳಿಂದ ಸುಪ್ರಸಿದ್ಧ ಗಾಯನ ಮೇಳದಿಂದ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ಈಗ ನಡೀತಾ ಇದೆ. ಅದೇ ರೀತಿ ಇವತ್ತು ರಾತ್ರಿ ಬೇರೆ ಊರಿನಿಂದ ಎಲ್ಲ ಗ್ರಾಮದ ವಾಲಕಗಳು ಕೂಡುತ್ತವೆ. ಅವರೆಲ್ಲ ಕೂಡಿಕೊಂಡು ರಾತ್ರಿ ಹಾಡುವ ಸ್ಪರ್ಧೆಗಳನ್ನು ರಾತ್ರಿ ಕೂಡ ಇರ್ತದೆ. ಇದಾದ ನಂತರ ನಾಳೆ ಸರಿಯಾಗಿ 12:30ಕ್ಕೆ ಶ್ರೀ ಹಾಲಸಿದ್ದೇಶ್ವರ ಕರಿ ಹರಿಯುವ ಮೂಲಕ ನಮ್ಮ ಜಾತ್ರೆ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಅದೇ ರೀತಿ ಅದೇ ದಿವಸ ಸಾಯಂಕಾಲ ಹೊಸದಾಗಿ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರು, ಯುವಕರು ಎಲ್ಲರಿಗೂ ಈ ಕಮಿಟಿ ವತಿಯಿಂದ, ಶ್ರೀ ಹಾಲಸಿದ್ದೇಶ್ವರ ಎಲ್ಲ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಗೋಪಾಲ್ ಪೂಜಾರಿ ಕಂಕನವಾಡಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ.
ಗುರುವೇ ನಮ್ಮ ದೇವರು ಬಂದಾಗೆ.